ಕೊಡ್ತೀನಿ. ಈಗಾಗಲೇ ನಾವು ಒಂದು 17 ಪ್ರಶ್ನೆಗಳ ಉತ್ತರಗಳನ್ನು ಹಾಕಿದ್ದೀವಿ ದ್ವಿತೀಯ ಭಾಷೆ ಇಂಗ್ಲೀಷಲ್ಲಿ ಹಿಂದೆ ನಡೆದಿರ್ತಕ್ಕಂಥ ಪರೀಕ್ಷಾ ಪ್ರಶ್ನೆ ಪತ್ರಿಕೆ. ಸೊ ರಿಕ್ವೆಸ್ಟ್ ಇತ್ತು, ಸರ್ ಎಲ್ಲ ಕಂಪ್ಲೀಟ್ ಕೀ ಆನ್ಸರ್ಸನ್ನು ಕೊಡಿ ಅಂತಂದಾಗ, ಸೊ ಕಂಪ್ಲೀಟ್ ಕೀ ಆನ್ಸರ್ನ ಪ್ರಿಪೇರ್ ಮಾಡಿ ಇವಾಗ ಬಂದಿದ್ದೀವಿ. ಸೊ ದಯಮಾಡಿ ವಿಡಿಯೋಗಳನ್ನು ತಾವೆಲ್ಲರೂ ಕೂಡ ಲೈಕ್ ಮಾಡಬೇಕು, ನಿಮ್ಮ ಫ್ರೆಂಡ್ ಸರ್ಕಲ್ಗಳಿಗೆ ಶೇರ್ ಮಾಡೋದನ್ನು ಮರಿಬಾರ್ದು. ನಿಮ್ಮ ಒಂದು ಲೈಕ್, ನಿಮ್ಮ ಒಂದು ಶೇರ್ ನನಗೆ ಭಾಳಷ್ಟು ಮೋಟಿವೇಶನನ್ನು ತಂದು ಕೊಡ್ತದೆ. ಇದೇ ಥರ ಎಸ್ ಎಸ್ ಅಲ್ಲಿ ಕೂಡ ಭಾಳಷ್ಟು ವಿಡಿಯೋಗಳನ್ನು ಲೈನಪ್ ಮಾಡಿದ್ದೀವಿ, ಅವುಗಳನ್ನು ಸಹಿತ ನೋಡಿ ಅಂತ ಹೇಳ್ತಾ ಸೊ ವಿಡಿಯೋವನ್ನು ಶುರು ಮಾಡ್ತೀನಿ. ಸೊ ಫಸ್ಟ್ ಮೇನ್ಸಲ್ಲಿರ್ತಕ್ಕಂಥದ್ದು ಕ್ವಶನ್ ಟ್ಯಾಗ್ ಇತ್ತು, "Student shouted in the class room" ಅಂತ ಇತ್ತು. ಸೊ the right answer ಏನಪ್ಪ ಅಂತಂದರೆ option C, "Didn't they" is the right answer. ಯಾರೆಲ್ಲ ಡಿಡಂಟ್ they ಬರ್ದಿರಿ, ಅವ್ರದ್ದು ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟ್ ಇಲ್ಲಿ ಇನ್ಫಿನಿಟ್ ಕೇಳಿದ್ರು. ಸೊ ಭಾರಿ ಈಸಿ ಅದ. ಸೊ ಡಿದಲ್ಲಿರ್ತಕ್ಕಂಥದ್ದು ಟು ಸರ್ವೆ ಅಂತ ಬರ್ತದೆ. So option D, to serve, is the right answer. ಪ್ರಶ್ನೆ ಮೂರಕ್ಕೆ ಹೋಗೋಣ. ಸೊ ಲ್ಯಾಂಗ್ವೇಜ್ ಫಂಕ್ಷನ್ ಇತ್ತು. "Would you please give me your science record book" ಅಂತ ಕೇಳಿದ್ದಾರೆ. So option B, requesting, is the right answer. ಇನ್ನು ಇಫ್ ಕ್ಲಾಸಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಮಾಡಿದ್ರು. "If you had reached the bus stop in time, you dash miss the bus" ಇದೆ. Wouldn't have is the right answer. ಪ್ರತಿ ಸರಿ ವುಡ್ have ಬರ್ತಿತ್ತು. ಸೊ ಅವ್ರು ಭಾಳ ಮಂದಿ ವುಡ್ have ಅಂತಲೇ ಬರ್ತಿದ್ದಾರೆ, but the right answer is wouldn't have. ಇನ್ನು ಫಿಫ್ತಲ್ಲಿ ಒನ್ ಸಿಲಾಬಿ ಕೇಳಿದ್ದಾರೆ. So one syllable calm is the right answer. Collocative ಕೇಳಿದ್ರು. ಟೇಬಲ್ ಅದ, table cloth is the right one. Fill in the blanks with correct article ಕೇಳಿದ್ರು. Rajesh is the right answer. So Rajesh is the tallest boy in the class. Next quickly ಕೇಳಿದ್ದಾರೆ. So quickly is a very simple, it's a ಏನಪ್ಪ ಅಂತಂದರೆ ಇದು ಅಡ್ವರ್ಬ್ ಅಂತಕ್ಕಂಥದ್ದು ನೀವು ಬರಿಬೇಕು, ಓಕೆನಾ? Next, fill in the blanks with suitable linker ಕೇಳಿದ್ರು. ಇದು ಹಾರ್ಡ್ ಯೆಟ್ ಬರ್ತದೆ. ಸೊ ಯೆಟ್ಟು ಕರೆಕ್ಟ್ ಆಗ್ತದೆ, ಬಟ್ಟು ಕರೆಕ್ಟ್ ಆಗ್ತದೆ. ಸೊ ನೋಡ್ಕೊಳ್ರಿ. ಇನ್ನು fill in the blank with appropriate preposition ಕೇಳಿದ್ರು. ಸೊ ಪ್ರಿಪೋಸಿಷನ್ ಏನಪ್ಪ ಅಂದರೆ with is the right answer. ಯಾರೆಲ್ಲ ವಿತ್ ಬರ್ದಿದ್ದೀರಿ, ಸೊ ಅವ್ರದ್ದು ಕರೆಕ್ಟ್ ಆಗಿರ್ತಕ್ಕಂಥ ಆನ್ಸರ್ ಬರ್ತದೆ. ಇನ್ನು ಪ್ರಿಯಾಂಕಾ ಅಂತ ಇದೆ, ಬಿ ವೇಟಿಂಗ್ ಇದೆ. ಸೊ ಬಿ ವೇಟಿಂಗ್ ಏನಾಗ್ತದಪ್ಪ ಅಂತಂದ್ರೆ ಅದು yes, was waiting is the right answer. ಯಾರೆಲ್ಲ ವಾಸ್ ವೇಟಿಂಗ್ ಬರ್ದಿರಿ, ಸೊ ನಿಮ್ಮ ಉತ್ತರ ಕರೆಕ್ಟ್ ಆಗ್ತದೆ. ಇನ್ನು ಡೆವಲಪ್ ಅದ. ಸೊ ವೆರಿ ಈಸಿ, ಇದು ಡೆವಲಪ್ಮೆಂಟ್ ಅಂತ ಬರಬೇಕು. 12th answer is development is the right one. 13 ಪ್ರಶ್ನೆಗೆ ಬರ್ತೀನಿ. ವಾಕ್ ಅಂತಕ್ಕಂಥದ್ದು ನೌನ್ ಫಾರ್ಮಲ್ಲಿ ಯೂಸ್ ಮಾಡಂತ ಹೇಳಿದ್ದಾರೆ. So walking is a good hobby ಅನ್ನೋದು ಬರಿಬೋದು. ಇನ್ನು ಕಂಪೇರಿಟಿವ್ ಡಿಗ್ರಿಗೆ ಚೇಂಜ್ ಮಾಡ್ರಿ. Vijay is the most intelligent student in the class ಅಂತ ಇತ್ತು. Answer is Vijay is more intelligent than any other student in the class is the right answer. ಇನ್ನು doctors are treating the patients, passive ವಾಯ್ಸ್ಗೆ change ಮಾಡ್ರಿ. ಆನ್ಸರ್ ಆಗ್ತದೆ the patients are being treated by the doctors. ಇನ್ನು ಎಸ್, ರಿಪೋರ್ಟೆಡ್ ಸ್ಪೀಚ್ ಮಾಡಬೇಕು. I am planning to go to my native place ಕೇಳಿದ್ದಾರೆ. Suresha told Jayanta that he was planning to go to his native place ಅಂತಕ್ಕಂಥದ್ದು ಬರಿಬೇಕು. ಇನ್ನು ಎಡಿಟಿಂಗ್ದಲ್ಲಿ ಕೇಳಿದ್ದಾರೆ, ಅಡ್ವರ್ಬಿಯಲ್ ಮಿಸ್ಟೇಕ್ ಕರೆಕ್ಟ್ ಮಾಡಿ ಅಂತ ಕೇಳಿದ್ದಾರೆ. ಸೊ ಜಸ್ಟ್ ಇಲ್ಲಿ ಏನು ಮಾಡಬೇಕು? ALLY ಅನ್ನೋದನ್ನು ಹಚ್ಚಬೇಕಾಗಿತ್ತು. ಆಮೇಲೆ ಇದು ಎಮರ್ಜೆನ್ಸಿ ಅನ್ನೋದು ತಪ್ಪದ. ಸೊ ಎಸ್ ಸಿಯರ್, ಇದು ಫ್ರ್ಯಾಕ್ಷನಲಿ ಅಂತಕ್ಕಂಥದ್ದಾಗಬೇಕು, ಇದು ಎಮರ್ಜೆನ್ಸಿ ಅಂತಕ್ಕಂಥದ್ದು ಬರಬೇಕು. ಸೊ ಎರಡನ್ನು ನೀವೇನು ಮಾಡಬೇಕಿತ್ತು? ಎರರ್ಗಳನ್ನು ಮಾಡಬೇಕಿತ್ತು. 2 ಮಾರ್ಕ್ಸ್ ಕ್ವಶನಲ್ಲಿ ಒಂದೆರಡು ಕ್ವಶನ್ ಮಾತ್ರ ಟಫ್ ಇತ್ತು, ಅದನ್ನು ಹೇಳ್ತೀನಿ. So first one, why were the people of Mumbai afraid according to Baleshwar ಅಂತ ಕೇಳಿದರೆ it's a very very easy. Baleshwar felt that people of Mumbai were afraid of getting trapped in the courts or with the police, so they were callous to the strangers even at the time of accidents ಅಂತಕ್ಕಂಥದ್ದು right answer. Question number 19, why did Nehru choose Doctor Ambedkar as the law minister of independent India ಅಂತ ಕೇಳಿದ್ರು. ಸೊ the three reasons ಇದಾವೆ. He had skills in the field of law and legislation, his a vision of social justice, his a own companions against social injustice ಅಂತ ಬರಿಬೇಕು. ಇನ್ನು which are the activities carried out on the earth according to the poet in the poem "I Am the Land" ಅಂತ ಕೇಳಿದ್ದಾರೆ. ಸೊ ನಾವು ಎಲ್ಲ ಡೀಟೇಲೇ ಕೊಟ್ಟಿದ್ದೀವಿ. ಏನಂದರೆ, she explained that the man says he owned the earth. She simple waits her. We can see earth's patience. Though we don't have any right to buy her, she is not going to make dispute it. She would wait. The person shouted with the rage, then also the earth doesn't lose its patience. He says that he bought her. The man exploits her in several ways. He makes a muddy hole spark and dance on the earth. In the army, soldiers came with guns, weapons and bombs. Every country puts fence. It makes the earth to suffocate. It is a very bad throw. She is suffocated. She patiently wait ಅಂತ ಕೇಳಿದ್ರು. ಸೊ ಇಷ್ಟು ಉತ್ತರಗಳನ್ನ ಏನು ಮಾಡಬೇಕಾಗಿತ್ತಪ್ಪ ಅಂತಂದರೆ ಬರಿಬೇಕಾಗಿತ್ತು. ನೆಕ್ಸ್ಟ್ ಕ್ವಶನ್ ಏನಿದೆ ಅಂತಂದರೆ, Satisha become a great artist, what makes you appreciate him ಅಂತ ಕೇಳಿದ್ರು. ಸೊ ಎಲ್ಲರೂ ಬರ್ದಿರ್ತೀರಾ ಅಂತ ಅನ್ಕೊಂಡಿದ್ದೀನಿ. His works were exhibited almost all part of the world and displayed the prestigious museums like the Museum of Modern Art, New York, the Hiroshima Collection, Washington, and the National Gallery of Modern Art, New York, Delhi. So he become a popular all over the world ಅಂತ ಬರೆದ್ರೆ ಸಾಕು. ಇದೇ ಪ್ರಶ್ನೆ ಸ್ವಲ್ಪ ಡಿಫಿಕಲ್ಟ್ ಇತ್ತು. Nobody is satisfied with the wealth, everybody is satisfied with the wisdom. How does the writer Kellis Baroka justify this statement ಅಂತ ಕೇಳಿದ್ರು. So knowledge is basic science is necessary irrespective of what a career one choose. People trained in theoretical physics are head hunted by financial institution. Those are trained in the field of biological research become a founders or directors in the pharmaceutical industry. So a knowledge of basic science will give a head start in whatever career one choose ಅಂತಿತ್ತು. ಸೊ ಟೋಟಲ್ ಇಲ್ಲಿ ನಾಲೆಡ್ಜ್ ಬಗ್ಗೆ ಕೊಟ್ಟಿದ್ರಲ್ಲ, ಅದನ್ನು ನೀವೇನು ಮಾಡಬೇಕಿತ್ತಪ್ಪ ಅಂದರೆ ಬರಿಬೇಕಿತ್ತು. ಇದು ಸ್ವಲ್ಪ ಟಫ್ ಅನಿಸಿತು. ಇನ್ನು why were the Babu and Manju a bit disappointment with the way of students were marching ಅಂತ ಕೇಳಿದ್ರು. Very dead easy. The students had been marching to give a notice to the DYSP for releasing a teacher. It was unusual because there was no shouting, no slogans. So Manju and Babu were disappointed. There was a cyclosting machine in the parcel. They used it for making copies of Mahatma Gandhi speech ಅಂತ ಬರೆದ್ರೆ ಕರೆಕ್ಟ್ ಆಗ್ತದೆ.
ಇನ್ನು next, what were the other hobbies of Dicky Dolma besides the mountaineering ಅಂತ ಕೇಳಿದ್ರು. So very easy. Besides the mountaineering, Dicky Dolma love to listen the music, especially old Hindi film songs. She is teaching mountaineering at the mountaineering institute at Manali. Next question, how do you say that Hanifa was a young man with the varied talents and interests ಅಂತ ಕೇಳಿದರೆ, Hanifa knew that the life for him was a short. He wanted to serve the nation. Therefore, he joined Indian Army as a soldier. Hanifa felt that training was a very tough. Drawing, reading and playing drums were his hobbies. So Hanifa was always ekdam bindas. Hanifa had dreamt that he went rise up the ranks. Turtuk sector in a Kargil is named after Hanifa. This dream could not be fulfilled because he was killed in the Kargil war. Next question. The cries of the bird of happiness at the end of gave successful expedition of Wangiza how ಅಂತ ಕೇಳಿದ್ರು. One can be happy if there are rivers, forests, flowers, fields, worth trees. That is the real happiness lies in the happiness for all. So everyone should work for the happiness of all to be him or herself to be happy ಅಂತ ಇತ್ತು. ಇನ್ನು ನೆಕ್ಸ್ಟ್ ನಿಮಗೆ Swami become a hero overnight, substantiate your answer ಅಂತ ಕೇಳಿದ್ರು. It's a very easy. So already ಇದು ರಿಪೀಟೆಡ್ ಕ್ವಶನ್ ಅಂತಲೇ ಹೇಳ್ಬೋದು, ಯಾಕಂದರೆ ನೀವು ಆಲ್ರೆಡಿ ಇದನ್ನು ಬರೆದಿದ್ದೀರಿ. ಸೊ ನಿಮ್ಮ ಎಕ್ಸಾಮಲ್ಲಿನೂ ಕೂಡ ನೀವು ಟಚ್ ಮಾಡಿದ್ದೀರಿ. Swami inevitably had to sleep in the office room. He spent that night with the fear of the devils and the nightmares. Then he saw something moving in darkness. He thought that his end and had came. The devil had come to carry with away. Finally, as an attempt for survival, he hugged it with all his might and used his teeth as mortal weapon on it. It was not the devil but the burglar who cried with agony and fell amidst the furniture with a bleeding ankle. The notorious house breaker of the districts was arrested by the police. The police were grateful to him. The classmates looked upon him with a respect. His teacher petted him and his headmaster appreciated that he was a true Scot. Thus unknowingly Swami become a hero overnight ಅಂತ ಉತ್ತರ ಬರಬೇಕು. ಸೊ ನೋಡ್ಕೊಡ್ರಿ. ಇನ್ನು ನೆಕ್ಸ್ಟ್ ನಿಮಗೆ ಗ್ರ್ಯಾಂಡ್ಮಾ ಕ್ಲೈಂಬ್ಸ್ ಅ ಟ್ರೀ ಇದು ಸಮರಿಗಳನ್ನು ಕೇಳಿದ್ರು. It's a very easy. The poet Ruskin Bond calls his grandmother a genius. Because of her strange qualities, she could climb a tree even at the age of 62. Everybody feared that a granny would fall from the tree one day. One day she climbed a tree but could not come down. After the rescue, doctor recommended rest for a week, but for Granny it was like a brief season in hell. She demanded a house to be built in a tree. The poet's father, who was a dutiful son, fulfilled his mother's wish. Granny stayed in the tree house happily ಅಂತಕ್ಕಂಥದ್ದು ಉತ್ತರ ಇತ್ತು. ಇನ್ನು ಆರ್ಸಿಗೆ ಹೋಗೋಣ. ಫಸ್ಟ್ ನೋಡಿ, A walk in the park might make you feel better ಅಂತ ಕೇಳಿದ್ದಾರೆ. Who gave this suggestion ಅಂತ ಕೇಳಿದರು. ಅಂಟ್ ಸುಶೀಲಾ ಅಂತಕ್ಕಂಥದ್ದು ಬರಿಬೇಕು. ಸೆಕೆಂಡಲ್ಲಿ who does you refer to ಅಂತ ಕೇಳಿದ್ದಾರೆ. ಸೊ you ಅಂದರೆ ಸ್ಮಿತಾ ಅಂತ ಬರ್ತದೆ. ಸಿದಲ್ಲಿ why did the speaker say this ಅಂತ ಕೇಳಿದರು. Smita was crying over her brother's illness ಅಂತಕ್ಕಂಥದ್ದು ಇತ್ತು. 28, there are limits to patience sir, who made this statement ಅಂತ ಕೇಳಿದ್ದಾರೆ. So Diego is the right answer. Next ಸೆಕೆಂಡಲ್ಲಿ whom did he say so ಅಂತ ಕೇಳಿದರು. Pedro is the right answer. ಸಿದಲ್ಲಿ when did the speaker say this ಅಂತ ಕೇಳಿದರು. While arguing with Pedro in quarter deck ಅಂತಕ್ಕಂಥದ್ದು ಇದೆ. ಇನ್ನು next, the trees in that orchard are not mine ಅಂತ ಕೇಳಿದ್ರು. Very easy. Who is the speaker ಅಂತ ಕೇಳಿದ್ರು. ಸೊ ಡಾನ್ ಅನ್ಸೆಲ್ಮೋ ಅಂತಕ್ಕಂಥದ್ದು ಸರಿ ಉತ್ತರ. Who do the trees belong to according to the speaker ಅಂತ ಕೇಳಿದ್ರು. Children of Rio en Medio is the right answer. C, why did the speaker say so ಅಂತ ಕೇಳಿದ್ರು. Americans come with a complaint that a children are playing their trees while arguing that he sold the orchard but not the trees ಅಂತಕ್ಕಂಥದ್ದು ಇತ್ತು. ಸೊ ಇದು ಸ್ವಲ್ಪ ನೋಡ್ಕೊಡ್ರಿ. ಇನ್ನು there wouldn't be any calendar, there wouldn't be any clock ಅಂತ ಕೇಳಿದರೆ who is the speaker ಅಂತ ಇತ್ತು. ಸೊ ನಾರ್ಮನ್ ನಿಕೋಲ್ಸನ್ ಅಥವಾ ಪೋಯೆಟ್ ಬರೆದ್ರು ಕೂಡ ಮಾರ್ಕ್ಸ್ ಕೊಡ್ತಾರೆ. So next, when did the speaker say this ಅಂತ ಕೇಳಿದ್ರು. Day before he starts to outer space ಅಂತ ಇತ್ತು. ಸಿ ಇಲ್ಲಿ why did the speaker say this ಅಂತ ಕೇಳಿದ್ದಾರೆ. So there is a no change of seasons and also no day or night in space ಅಂತಕ್ಕಂಥದ್ದು ಇತ್ತು. ಇನ್ನು ವಿನಯ್ ಅವ್ರ ಬಗ್ಗೆ ಪ್ರೊಫೈಲ್ ಕೊಟ್ಟಿದ್ದಾರೆ. Name, place, date of birth, qualification, profession, family, hobbies, reasons for popularity. ನಾನು ಸಿಂಪಲ್ ಆಗಿ ಇಲ್ಲಿ ಬರ್ದಿದ್ದೀನಿ. This profile is belong to Mister Vinaya. His a birth place is Madikeri and born on 12th November 1991. His a qualification is BE. His a profession is assistant executive engineer in BESCOM. His a family members are wife and daughter. His hobbies are trekking and cycling. His popularity because is transparent in work and upholds the rights of the consumer ಅಂತಕ್ಕಂಥದ್ದು ಉತ್ತರ ನಿಮ್ಮದು ಬರಿಬೇಕು. ಇನ್ನು ನೆಕ್ಸ್ಟ್ ಇದು ಸೈಲರ್ ಸಿಂದಾಬಾದ್ ಬಗ್ಗೆ ಒಂದು ಫೇಮಸ್ ಆಗಿರ್ತಕ್ಕಂಥ ಒಂದು ಇಂಗ್ಲೀಷ್ನ ಕಥೆನೇ ಇದೆ. ಸೊ ಅದು ಆಲ್ರೆಡಿ ನಾನು ಕೂಡ ಅದನ್ನು ಕಾಪಿ ಮಾಡ್ಕೊಂಡಿದ್ದೆ ಗೂಗಲ್ದಿಂದ ಹೋಗಿ, ಸಿಂದಾಬಾದ್ the sailor. So ಅದರಿಂದ ಹೋಗಿ ಅದನ್ನು ಚೆನ್ನಾಗಿ ಮೆಸೇಜನ್ನು ನೋಡ್ಕೊಂಡು ನೀವು ಬರಿಬಹುದು, ಸ್ಕ್ರೀನ್ಶಾಟನ್ನು ತಗೊಳ್ರಿ. 33ರಲ್ಲಿ ಏನಿತ್ತಪ್ಪ ಅಂದರೆ ಪಿಕ್ಚರನ್ನು ಡಿಸ್ಕ್ರಿಪ್ಷನ್ ಮಾಡಬೇಕಿತ್ತು. ಇದು ಒಂದು ಹಳ್ಳಿಯ ಚಿತ್ರ ಅಂತ ಕಾಣಿಸ್ತದೆ. ಸೊ ಮನೆ ಹೊರಗಡೆ ಇದ್ದಾರೆ, ಸೊ ಮನೆಯಲ್ಲಿದ್ದಾರೆ. ಸೊ ಈ ಕಡೆ ಎಲ್ಲ ಹೆಣ್ಮಕ್ಳು ನೀರನ್ನು ತುಂಬ್ತಾ ಇದ್ದಾರೆ. ಸೊ ಈ ಕಡೆ ಗಿಡದ ಕೆಳಗಡೆ ಎಲ್ಲ ಪುರುಷರಿದ್ದಾರೆ. ಸೊ ಈತ ಏನು ಮಾಡ್ತಾನೆ, ಹೋಗ್ತಾ ಇದ್ದಾನೆ. ಮಹಿಳೆ ಮಕ್ಕಳು ಆಟ ಆಡ್ತಿದ್ದಾರೆ. ಅದನ್ನೇ ನಾನು ಸಿಂಪಲ್ ಬರ್ದಿದ್ದೀನಿ. ಸೊ ಏನಪ್ಪ ಅಂದರೆ this is the beautiful picture. This picture is belong to the village life. Grandfather is sitting outside the house. Childrens are playing in front of house. Many trees, men, womens are in the picture ಅಂತ ಬರೀಬೇಕು. ಟೋಟಲ್ 4 ಸೆಂಟೆನ್ಸನ್ನು ಮೀನಿಂಗ್ಫುಲ್ ಬರೆದ್ರೂ ಕೂಡ ಸಾಕು.
ಇನ್ನು ನೆಕ್ಸ್ಟ್ ಪದ್ಯಕ್ಕೆ ಹೋಗ್ತೀನಿ. The ಥ್ರೋನ್ಡ್ ಮೊನಾರ್ಚ್ ಹಿಡಿದು ಫಿಯರ್ the Kings ಅಥವಾ ಮೇ ಡೇ ಆರ್ ನೈಟ್ದಿಂದ always day. So very easy ಇದೆ ನೋಡಿ. ಸೊ ಫಸ್ಟ್ ಇತ್ತು, the throned monarch better than his crown, his sceptre shews the force of temporal power. The attribute to awe and majesty wherein doth sit the dread and fear of kings, but a mercy is above the sceptred sway. ಆಮೇಲೆ second, may day or night myself I make, whenever I sleep or a play, and could I never keep awake, with a me 'twere always day ಅಂತಕ್ಕಂಥದ್ದು ಇತ್ತು. 35ದಲ್ಲಿ ಅನ್ರೀಡ್ ಪ್ಯಾಸೇಜಲ್ಲಿ ಇರ್ತಕ್ಕಂಥ ಈ ಕ್ವಶನ್ ಇತ್ತು. One of the several purposes of education. As a matter of fact, education should aim to all these three things together. It should give men knowledge, make them self reliant and able to serve others ಅಂತ ಇತ್ತು. ಇನ್ನು ಬಿದಲ್ಲಿ ನೀವು ಸಿಂಪಲ್ ಆಗಿ ಇದನ್ನು ಬರಿಬೋದು. Some people think that the aim of education is merely to give knowledge. These are people want a students to read a books and do nothing else but add to their knowledge. Others believe that knowledge alone is not enough. Only that which enables a man to learn his lying can be called education. First ಪ್ಯಾರಾಗ್ರಾಫ್ದಲ್ಲಿನೇ ನಾಲ್ಕು ಸಾಲುಗಳನ್ನ ಬರೆದ್ರೆ ಸಾಕು. ಇನ್ನು 36 ಅಲ್ಲಿ ನಾನು ಜಾಸ್ ಪ್ಲೇಯರ್ ಬಗ್ಗೆ ಏನು ಮಾಡಿದ್ದೀನಿ, ಸಮರಿ ತೊಗೊಂಡಿದ್ದೀನಿ. ಸೊ ಇಲ್ಲಿ ನೀವುಗಳು ಕೂಡ ನೋಡಿರ್ಬೋದು. ಇದು ಅನ್ರೀಡ್ ಪ್ಯಾಸೇಜ್ ಎರಡು ಕ್ವಶನ್ಸ್ ಕೊಟ್ಟೆ. ಸೊ ಇದು ನಾನು ಡೈರೆಕ್ಟಾಗಿ ಏನು ಮಾಡಿದ್ದೆ ಅಂದರೆ ಜಾಸ್ ಪ್ಲೇಯರ್ದಿಂದ ತೊಗೊಂಡಿದ್ದೆ. ಸೊ ಇದು ಜಾಸ್ ಪ್ಲೇಯರ್ದಾಗಿರ್ತಕ್ಕಂಥ ಸಮರಿ ಇದೆ. ಸ್ಕ್ರೀನ್ಶಾಟ್ ತೊಗೊಳ್ರಿ, ಬೇಕಾದರೆ ಸ್ವಲ್ಪ ಪಾಸ್ ಮಾಡಿ ನೋಡ್ಕೊಡ್ರಿ. ಅಥವಾ the song of ಇಂಡಿಯಾದಿಂದ ನಾನು ಏನು ಮಾಡಿದ್ದೆ, ಇದನ್ನು ಪ್ರಶ್ನೆ ಇತ್ತಲ್ಲ, ಸೊ ಅದನ್ನು ನಾನು ಏನು ಮಾಡಿದೆ, ತೊಗೊಂಡಿದ್ದೆ. ಇದು ಸಾಂಗ್ ಆಫ್ ಇಂಡಿಯಾದು ಆನ್ಸರ್ ಇತ್ತು. ಸೊ ಇದನ್ನು ಕೂಡ ನೀವೇನು ಮಾಡ್ಬೋದಿತ್ತು, ಒಂದು 8 ಸಾಲು ಬರೆದು 4 ಮಾರ್ಕ್ಸನ್ನು ತೊಗೋಬೋದಿತ್ತು. 37ರಲ್ಲಿ ವಾಟರ್ ಪೊಲ್ಯೂಷನ್ಗೆ ಬರ್ತೀನಿ. ಸೊ ವಾಟರ್ ಪೊಲ್ಯೂಷನ್ ಮೇನಾಗಿ ನೀವು ಇಂಟ್ರೊಡಕ್ಷನ್ ಬರೀಬೇಕಿತ್ತು, ವಾಟರ್ ಪೊಲ್ಯೂಷನ್ಗೆ ರೀಸನ್ಸ್ ಬರೀಬೇಕಿತ್ತು, ರಿಮಿಡೀಸ್ ಬರೀಬೇಕಿತ್ತು, ಲಾಸ್ಟ್ ಕನ್ಕ್ಲೂಷನನ್ನು ಕೊಡಬೇಕಿತ್ತು. ಆಮೇಲೆ ನೆಕ್ಸ್ಟ್ ನಾನು ಏನು ಮಾಡಿದ್ದೀನಿ, ಡೈರೆಕ್ಟ್ 38ಅಲ್ಲಿ ಸೊ ನಾನು ಏನು ಮಾಡಿದ್ದೀನಿ, ಒಂದು ಲೆಟರನ್ನು ತೊಗೊಂಡಿದ್ದೀನಿ. ಸೊ ಇದು ಯಾವ ಲೆಟರ್ ಇದೆಯಪ್ಪ ಅಂತಂದರೆ, yes, write a letter to the Panchayat development officer complaining to provide suitable drinking water facility in your area. So first ಇಲ್ಲಿ ರಿಕ್ವೆಸ್ಟ್ ಲೆಟರ್ನ ಬರೆದಿದ್ದೀನಿ. ಫಸ್ಟ್ ಫ್ರಾಮ್ ಬರಬೇಕಿತ್ತು. ಸೊ ಯಾನ್ ಇಮೇಜ್ ಮಾಡಬೇಕಿತ್ತು, Rajesh Rameshwari, government high school, yes, Mayasandra ಅಂತ ಇದೆ. ಓಕೆ, ಮಾಯಸಂದ್ರ ಅಂತ ಇದೆ. ಸೊ ನೀವು ಇಲ್ಲಿ ಬರೀಬೇಕಾಗಿತ್ತು Rajesh, 10th standard, government high school, Mayasandra, date ಇವತ್ತಿಂದು 26/3/2025. To ಯಾರಿಗೆ ಬರಬೇಕಾಗಿತ್ತು? ಎಸ್, ಅವ್ರು ಹೇಳಿದ್ದಾರೆ ಯಾರಿಗೆ, Panchayat development officer Mayasandra. Okay, ಅಷ್ಟು ಬರಿಬೇಕಾಗಿತ್ತು. ಆಮೇಲೆ ಈ ಕಡೆ ರಿಸ್ಪೆಕ್ಟೆಡ್ ಸರ್, ಸಬ್ಜೆಕ್ಟ್ ಏನು ಬರಿಬೇಕಾಗಿತ್ತು ಅಲ್ಲಿ? Okay, yes, provide suitable drinking water facility in our area ಅಂತಕ್ಕಂಥದ್ದು ಬರಿಬೇಕು. ಆಮೇಲೆ ಲೆಟರ್ ಆಫ್ the ಬಾಡಿಯಲ್ಲಿ ನೀವೇನು ಬರಿಬೇಕಾಗಿತ್ತಪ್ಪ ಅಂತಂದರೆ, in our area sir, we are more than 200 peoples are living there and drinking water is not facility correctly. Okay, so please provide drinking water in time and provide us to the correct ಅಂತ ಬರೆದ್ರೆ ಸೊ ನೀವೇನು ಮಾಡಬೇಕಾಗ್ತದೆ, ಅಂಕಗಳನ್ನು ನಿಮ್ಗೆ ಏನು ಮಾಡ್ತೀರಪ್ಪ ಅಂತಂದರೆ ಕೊಡ್ತಿದ್ರು. ಸೊ ವೆರಿ ಈಸಿ ಆಗಿರ್ತಕ್ಕಂಥದ್ದು ನೀವು ಏನು ಮಾಡ್ಬೋದಾಗಿತ್ತಪ್ಪ ಅಂತಂದರೆ ಒಂದು ಲೆಟ್ರನ್ನು ಬರೆದು ಲಾಸ್ಟ್ ಈ ಕಡೆ ಥ್ಯಾಂಕಿಂಗ್ ಅಂತ ಬರೆದು your sincerely Ramesh ಅಥವಾ ರಾಮೇಶ್ವರಿ ಅಂತ ಏನು ಕೊಟ್ಟಿದ್ದಾರಲ್ಲ ಅದನ್ನು ರಾಜೇಶ್ ಅಥವಾ ರಾಮೇಶ್ವರ್ ಅಂತ ಬರೆದ್ರೆ.